ಚಾಮುಂಡಿ ಪನ್ಪುನ ಪುರಾಪುನ ಪಡೆವಂಡ. ಆ ಪೊರ್ತುಡು ಆದಿನಾರಾಯಣ ದೇವರು ಲೆತ್ತದ ಪನ್ಪೆರಿಗೆ ಭೂಲೋಕುಡು ಅಧರ್ಮ ತರೆದರ್ತದ ಮೇರೆ ಒಂದು ಈ ಭೂಲೋಕುಲು ಜಪ್ಪೊಡು ಚೌಂಡಿ ಚಾಮುಂಡಿ ಪನ್ಪಿನ ರೂಪನು ಧಾರಣೆ ಮಲ್ತೊಂದು ನಾಲ್ಕೈಟು ನಲ್ಪತ್ತೆರಡು ವಜ್ರಾಯುಧ ಎಡತ್ತ ಸಿರಿಮೇಟು ವಿಷದ ಕಲಸ ಬಲತಡು ಅಮೃತ ಕಲಶನೆ ಧಾರಣ ಮಲ್ತೊಂದು ಭೂಲೋಕకు ಜಪ್ಪುಲ ಧರ್ಮರಕ್ಷಣೆ ಮಲ್ತೊಲ್ಲ ಕಟ್ಟೆದ ಮುಮ್ಮಾಯಿಗೆ ದೂತೋ ದೂತೆಯಾದ ಉಂತಲ ಪನ್ಪೆ. ಆ ಪ್ರಕಾರ ಭೂಲೋಕకు ಜತ್ತು ಬಿದಾಡಿಯ ತುವನಗ ತೋಜೊಂಡಿಕ್ಕು ಸಿಂಹರಾಜ ಘಟದ ಸೀಮೆ ಕಟ್ಟದ ಕತ್ತಲ ಕಾನ ಭೀಮರಾಯರ ತೋಟೆಡು ಕಾಟಮ್ಮಡದ ಮುದಲು ಚೌಂಡಿ ಪನ್ಪಿನ ಪುರಾಪುಡು ನೆಲೆವಂತ್ಯ. ಆ ರಾಜ್ಯಡು ಕಟ್ಟುಕಾವಲದ ದೈವಾದ ಧರ್ಮರಕ್ಷಣೆ ಮಲ್ತೊಂದು ಬತ್ತಿನ ಮಾಮಲ್ಲ ಶಕ್ತಿದ ದೇವೈ. ನನ್ನ ಸಿಂಹರಾಜ್ಯದ ಕಟ್ಟುಬುಡಿಯ ಬೆಪ್ಪುರಾಜ್ಯ ತುಳುನಾಡುಗು ಜತ್ತೊಂಡ ತುಳುನಾಡುಗು ಜತ್ತೊಂದು ಬತ್ತಿನ ಹಲವಾರು ಜಾಗಡೆ ಕೆಲವಾರು ಪುಂಚು ನಿರ್ಮಿತ ಮಲ್ತೊಂದು ಕಟ್ಟೆದ ಮುಮ್ಮಾಯಿಗೆ ದೂತ್ಯಾದ ಉಂತ್ಯ. ನನ್ನ ಬಡಕಾಯಿ ಅಂಕಸಾಲೆಡ್ದು ದನಕಾಯಿ ನೀಲೇಶ್ವರ ಮುಟ್ಟದ ಜಾಗ ಜಾಗಡ ನೆಲೆ ಹೊಂದುದು ಅಪ್ಪೆ ಚಾಮುಂಡಿ ಚೌಂಡಿ ಬಿಳಿಚಾಂಡಿ ಪನ್ಪಿನ ಪುರಾಪುಡ ನೆಲೆವಂತ್ಯ. ನಾವೊಂದೊಂಜಿ ನೂಲುಪಾಡು ಶೇಟು ಕುಟುಂಬದ ಸಂಸಾರಡು ಯಾವ ರಾಯನ ಕಾಲಡು ಊರ್ದ ಉಂಗುಷ್ಟ ಅರೆದರ ಜಡ ಬಂದೆಂಕಲೆ ಮಾನವರೇ ಮಧ್ಯೆ ಪರ ಅಸಾಧ್ಯ ಚೌಂಡಿ. ಅಪಕಾರ ಇನ್ನು ವರ್ಷಾದಿ ಪೋಡು ಕಾಲಾದಿ ಬತ್ತನು ವರ್ಷ ಪದಾರ್ಥ ತಿಂಗೊಲ್ಲಿಕ್ಕ ಆಗ ಹೋಗ ಪಂಚಾಪರ್ವ ಸಂಸಾರ ಕರಿತೊಂದು ಬತ್ತನಲ್ಲ ಇನಿತಾತಿ ನೋಡು ದಿಕ್ಕು ಸಂಸಾರ ಗಿಂಡದೆ ಪೇರು ಬಣ್ಣಿದ ಬಲಿ ನೇಮ ಕೊರಡು ನಿನ್ನ ಸಿರಿ ಸಿಂಗಾರದ ಪೊರ್ಲುನು ತಿವೋಡು ನಿನ್ನ ಹಸ್ತಕೈಟು ಸತ್ಯದ ನುಡಿ ಸತ್ಯದ ಕಂದ ಭಕ್ತಿದ ಪ್ರಸಾದ ಗೆತ ನೋಡು ಬಂದ ಇಡೀ ಸಂಸಾರ ಏಕಾರಾಶಿಡು ಮುಸಿದಿನ ಒಂಜಿ ಪೊರ್ತು. ಆ ಪ್ರಕಾರ ಸಲಸಾನಿ ಹೊತ್ತಿನ ನಾಗದೇವರಿಗೆ ಆಣದ ಪೊರ್ತು ತನು ತಂಬೆಲ್ಲದ ಸೇವೆಯನ್ನು ಕೊರಿಯರು ಅಡಭಕ್ತಿದ ಪ್ರಸಾದ ಗೆತ್ತೊಂಡಿರು. ನನ್ನ ಕಟ್ಟೆ ಶ್ರೀನಿವಾಸ ದೇವರಿಗೆ ಸತ್ಯನಾರಾಯಣ ಪೂಜೆದ ಸೇವೆಯನ್ನು ಸಂದಾಯದ ಮಲ್ತೊಂಡಿರು. ನಿನ್ನ ನಿನ್ನ ಕಟ್ ಸನ ಮುಂಡಿಗೆದ ಬರಬಾಗಿಲು ಜಪಡಾಯಿರು ಅಸ್ರಣಿನ ಮುಖೇನ ಶುದ್ಧ ಮುದ್ರಿಕೆ ಮಲ್ಪಾವಂಡಿರು. ಮಧ್ಯಾಹ್ನದ ಹೊರತು ಅನ್ನ ಸಂತರ್ಪಣದ ಸೇವೆಲ್ಲ ಸಂದಾಯತ ಮಲ್ತಿರು. ಬಯ್ಯದ ಗೋದೋಳಿ ಪಟ್ಟುಡಿಕೆಲ್ಲ ಪರಿವಾರ ಸಮೇತ ಬಾಲ್ ಭಂಡಾರನು ಪಾಡ್ದಿಗ ಜಾಕಂಬ ಏರಾಯಿ ಕೊಂತಲದ ರಾಜ್ಯದ ಜಪ್ಪರು ಪೊರ್ಲುಡು ಜಪಡಾಯ ಲೆಕ್ಕ ಆಂಡು. ನನ್ನ ದೂರದ ಪತಿಮಾನ್ಲೆತ್ತೆರು ಮೂಜಿತಕ್ಕ ಐಸದೆಣ್ಣೆ ಕೊರದು ಮಾಯದ ತುತ್ತೇನು ತುತ್ತದ ರಾಜ್ಯದ ಕರಡು ಸಿರಿವೈತು ಬತ್ತು ಉಂತಿನ ಹೊರ್ತು ಅಪ್ಪೆ ಚೌಂಡಿ. ನನ್ನ ಪಾಡ್ದಿಗ ಜಾಕಂಬ ಏರಾಯಿ ಕೊಂತಾಲ ಕಟ್ಟಾಯಿ ಕೋಲ ಲೆಪ್ಪಾಯಿ ಬೀರ ಪೊತ್ತಾಯಿ ನಂದಾಲ ಮಲತಿ ಪನಿಯಾರ ದತ್ತಿದಾರಾಯಿ ಕೊಡತಿ ಬೊಂಡ ಓಮಡು ದೀಪಡು ದೀಪಡು ಆರಾಧನೆಡು ಕಡಿದಿ ಸಮಕಲಮಿಟ್ಟು ಮಲ್ತಿ ಚಾಕಡಿ ಮನ್ಯ ಮದೀಪಡು ಅನೇಕದತ್ತ ವಿಷದ ಬಾಧಿಪ್ಪು ವಿಷಯತನ ತಟ್ಟುಬಾರಲ್ಲ ಮಿತ್ತು ಮೇಲ್ವಂಡಾಲ ಪುಟ್ಟ ತಿರ್ತು ಸತ್ಯಪೀಠೋಡು ಆವಲ್ಲ ಗ್ರಾಮದೇವನ ಬಲ ಬಲ ಬಲಿಕೆಯನ್ನು ಬತ್ತೊಂಡ ಬಲಬಲಿಕೆಯನ್ನು ಬತ್ತೊಂದು ಸ್ವಾಮಿ ಅಪ್ಪೆ ಚೌಂಡಿ ಪಾರ್ದಿಗ ಜಾಕಂಬ ಏರಾಯಿ ಕೊಂತಾಲ ರಾಜ್ಯದ ಚಪ್ಪರುಗು ಪರಿಪೂರ್ಣ ಆವೇಶುಡು ಹರ್ಷೋಡು ಬಲ್ಲ ಹರ್ಷೋಡು ಬಲ್ಲ ಹರ್ಷೋಡು. ಸ್ವಾಮಿ ಅಪ್ಪೆ ಜುಮಾದಿ ಜುಮಾದಿ ಬಂಟ ಮಾಲಿಂಗೇಶ್ವರ ಮಹಾಗಣಪತಿ ದೇವರೆಂದು ಒಂಬತ್ತದಿ ಒಂದು ಈ ಈ ರಾಜ್ಯೋಡು ರಾಜ್ಯಭಾರ ಮತ್ತೊಂದು ಬತ್ತಿನದ ಲಕ್ಷ್ಮೀ ಅನಂತ ಪದ್ಮನಾಭ ದೇವರನ ಅಷ್ಟಪಾದಕು ತರದಗ್ಗಾದು ವಜ್ರದ ಅರಮನೆಡು ವಶವಾಯನಂಚಿನ ನಾಗಬೆರ್ಮೇರನ ಚಿತ್ತುಕು ತೆರಪಾದು ಸಲಸಾನಿ ತೊಡುತ್ತಿನ ನಾಗದೇವರ ಸಂಸಾರದ ಮೂಲಸ್ಥಾನದ ಮೂಲನಾಗದೇವರನ್ನು ತುಂಬತ್ತದಿ ಒಂದು ನನ್ನ ಸಂಸಾರದ ಕುಲದೇವರು ಸಂಸಾರದ ಕುಲಗುರುಕ್ಲೆನ ತುಂಬತ್ತದಿ ಒಂದು ಮೂಜಿಗುಡೆ ಗದ್ದಿಗೆ ಮುಮ್ಮಾಯನ ನೆನವರಿಗೆ ಮಲ್ತೊಂದು ಬೆರ್ಮೇರ್ ಬೈದೇರನ ಸುರಿದ ಬಾಮಕ ತರದಗ್ಗಾದ ಒರಿ ಕುಟುಂಬಂದಾಯನ ನಿರ್ಪುನ ಬತ್ತೊಂದು ಸಲ ಸಾನ್ನಿಧ್ಯೊಡುತ್ತಿನ ಸರ್ವ ಸಾನ್ನಿಧ್ಯ ಶಕ್ತಿಲೆನ ತುಂಬತ್ತದಿ ಒಂದು ಒಂಜಿರಾಜ್ಯ ಬ್ರಹ್ಮತ್ವ ನೂಲುಪಾಲು ಬೂಡು ಮಡಸ್ಥಾನ ಪತ್ತುಗರ ಮಾಗನೆ ಅದ್ದೇರು ಪೊದ್ದೇರು ಅಪ್ಪೆ ಬಾಲೆ ಮೆಗ್ಗೆ ಪಲಯ ತಮ್ಮಲೆ ಅರ್ವದ ರಾಶಿದ ಕುಟುಂಬದ ತನುಮಧ್ಯಡು ಬಾಲೆ ಬೈಲು ಶೇಟು ಕುಟುಂಬದ ಸಂಸಾರದ ಬೆರಿಬತ್ತೊಂಬದಿನ ಅಪ್ಪೆ ಜುಮಾದಿ ಜುಮಾದಿ ಬಂಟಗ ತರೆತಗ್ಗಾದ ಬೆರಿಬಗ್ಗಾದ ಪ್ರಾರ್ಥನೆ. ಸ್ವಾಮಿ ಅಪ್ಪೆ ಜುಮಾದಿ ಜುಮಾದಿ ಬಂಟ ಮಿತ್ತ ಮೇಲ್ ಬಂಡಾರು ಆದಿನಾರಾಯಣ ದೇವರು ತುಂಗಂದ ಗುಜ್ಜಾಲಡು ಕೊಲ್ಲೊಂದಿತ್ತಿನಂಚಿನೊಂಜಿ ಪೊರ್ತು ಸಂದರ್ಭ. ಆ ಪೊರ್ತುಡು ದೈತ್ಯ ದಾನವೇರ್ನ ಉಪದ್ರ ಜಾಸ್ತಿ ಒಂದು ಬನ್ನಾಗ ಅಗಲ್ನ ತಪ್ಪು ಕೂಡ ಅದು ಮೂಜಿ ಮೂರ್ತಿಲು ಒಂಜಾದು ಆದಿನಾರಾಯಣ ದೇವರು ನಿನನ ಉಂಡು ಮಲ್ತೆರ್ಗೆ. ಉಂಡು ಮಲ್ತಿನಂಚಿನ ಪೊರ್ತುಡು ಈ ದುಷ್ಟ ಧೂಮ್ರಾಕ್ಷನ ಒದೆ ಮಲ್ತದು ಧೂಮಾವತಿ ಪನ್ಪ ಒಂದು ಬತ್ತ. ನನ್ನ ಆದಿನಾರಾಯಣ ದೇವರಲ್ಲಿ ಎತ್ತದ ಪನ್ಪೆರ್ಗೆ ಈ ಧರ್ಮ ರಕ್ಷಣೆಗೆ ಓಡಾದು ಭೂಮಂಡಲಕ್ಕೆ ಜಪ್ಪಡು ಬಂತು. ಆ ಪೊರ್ತುಡು ಏನಕ್ಕೆ ಅರ್ಧನಾರೀಶ್ವರ ಓಂಕಾರ ಸ್ವರೂಪಿಣಿ ರೂಪನುಧಾರಣ ಮಲ್ತೊಂಡ ಆಳುದ್ದನಾಲಯ ಗೇಣುದ್ದಮಿರ ಎಡತ ಸಿರಿಮಿರಟು ವಿಷದ ಕಲಸ ಬಲತ ಸಿರಿಮಿರಟು ಅಮೃತ ಕಲಶನಿ ಧಾರಣ ಮಲ್ತೊಂದು ನಾಲ್ಕೈಟು ನಲ್ಪತ್ತೆರಡು ಆಯುಧ ವಜ್ರಾಯುಧನು ರುಂಡದ ಮಿತ್ತು ರುಂಡಯ್ಯ ರುಂಡ ಬಲಕ್ಕು ಬಂಡೆ ಅದು ವರಾಮೂರ್ತಿನ ಕೇಂಡ ನನಾ ಜತ್ತು ಬಿದಾಡಿ ಭೂಲೋಕದ ಭೂಲೋಕದ ನನಾ ನಿಕ್ಕು ತೂವನಕ ತೋಜನು ಹಲವಾರು ಜಾಗಡ ಕೆಲವಾರು ಕೊಂಚ ನಿರ್ಮಾಣ ಮಲ್ತೊಂದು ಬತ್ತ. ಬಡ ನೆನ್ಕಾಯಿ ಬೈಲಬೂಡು ಬಡ ಮುಡಾಯಿ ಜಂತೊಟ್ಟು ಪಡ್ಡಾಯಿ ಪಡ್ಡಾರಸಾನ ಬಡಕಾಯಿ ಸಾಂತೂರ ಚಾವಡಿ ತುಂಕಂದ ಉಜ್ಜಾರಣಲೆ ಒಂತೆ ನನ ಚಾವಡಿದ ಬಾಮದ ಉಡಿಯ ರಾಜ್ಯದ ಕಲು ಬತ್ತ ರಾಜ್ಯದ ಕಲಡು ಜಾಗದ ಜಾಗದ ಗುತ್ತು ಬರ್ಕೆ ಬಾಮುಡು ರಾಜನ್ ದೈವಾದ ನೆಲವೊಂದು ಧರ್ಮದ ದೈವೈ. ನನ್ನ ಮುಂದೊಂಜಿ ಪಾಪದ ಸಂಸಾರ ನೂಲು ಪಾಲು ಶೇಟು ಕುಟುಂಬದ ಸಂಸಾರ ಯಾವರಾನ ಕಾಲಡು ಊರ್ದ ಒಂಗುಷ್ಟ ಅರೆದರ ಜಡ ಬಂದೆಂಕಲೆ ಮಾನವರೇ ಮದಿಪರ ಅಸಾಧ್ಯ ಜುಮಾದಿ ಜುಮಾದಿ ಬಂಟ. ಆ ಪ್ರಕಾರ ನೀನು ವರ್ಷಾದಿ ಪೋಣು ಕಾಲಾದಿ ಬತ್ತನು ವರ್ಷ ಪದಾಡು ತಿಂಗಳು ಆಗ ಭೋಗ ಪಂಚಾಪರ್ವ ಸಂಸಾರ ಕರಿದೊಂದು ಬತ್ತನಲ್ಲ ಇನತಾತಿ ನೋಡು ನಿಕ್ಕ ಗಿಂಡದ ಪೇರು ಬಂಡಿದ ಬಲಿನೇ ಬಗ್ಗಡು ನಿನ್ನ ಸಿರಿ ಸಿಂಗಾರದ ಪೊರ್ಲುನು ತೋಡು ನಿನ್ನ ಹಸ್ತ ಕೈಟು ಸತ್ಯದ ನುಡಿ ಸತ್ಯದ ಗಂಧ ಭಕ್ತಿದ ಪ್ರಸಾದ ಗೀತ ನುಡು ಬಂದು ಇಡೀ ಸಂಸಾರ ನಂಬಿ ಭಕ್ತರು ನಂಬಿ ಭಕ್ತರು ಸಂತೋಷಡು ಕೂಡದೆ. ಆ ಪ್ರಕಾರ ಈ ಸಲಜಾಗಡು ಬೋಡುಬಾಡನ ಜೋಡಣೆಯನ್ನು ಮಲ್ತೊಂದು ಬಯ್ಯದ ಗೋದೋಳಿ ಪೊರ್ತುಡು ಇನ್ನ ಬಾಲ್ ಭಂಡಾರನು ಪರಿವಾರ ಸಮೇತ ರಾಜ್ಯದ ಕಲಕು ಪೊರ್ಲುಡು ಜಪ್ಪಡ ಕಾಣ್. ನಾನಾ ದೂರದ ಪದಿಮಾನ್ಲೆತ್ತರ ಮುಜಿತಕ್ಕ ಐಸದ ಎಣ್ಣೆ ಕೊರತು ಮಾಯದ ತುತ್ತೈ ತಂದುತ್ತ ರಾಜ್ಯದ ಕಲಡು ತಿರುವೈತ ಬತ್ತು ಮುಂದಿನ ಪೊರ್ತು ಸಂದರ್ಭ ಸ್ವಾಮಿಯಪ್ಪ ಜುಮಾದಿ ಜುಮಾದಿ ವಂಟ ನನ್ನ ಪಾಟಿ ಗಜ ಕಂಬ ಎರಾಯಿ ಕೊಂತಾಲ ಕಟ್ಟಾಯಿ ಕೋಲ ಲೆಪ್ಪಾಯಿ ಬೀರ ಕೊತ್ತಾಯಿ ನಂದಾಲ ಬಲಸಿ ಪನಿಯಾರ ದತ್ತಿತಾರೆ ಕೊಡತಿ ಪಂಡ ಓಮಡು ದೀಪಡು ದೀಪಡು ಆರಾಧನೆ ಮನ್ಯ ಮದಿಪಡು ಮಲ್ತಿ ಕಡಿದಿಸ ಮುಕ್ಕನೇಟು ಮಂತಿನ ಜಾಗಡ ಅನೇಕ ದತ್ತ ವಿಷಬಾಧಿತ್ತು ವಿಷಬಾಧಿತರ ತಟ್ಟುಬಾರಲ್ಲ ಮಿತ್ತ ಸ್ವಾಮಿಲ ಉಕ್ಕ ಬುಡ್ಲ ನಿತ್ತ ನಿನ್ನ ಸತ್ಯಪೀಠಡಾವಲ್ಲ ಸತ್ಯಪೀಠ ಬುಡ್ಲ ಮಗಮೂರ್ತಿಡಾವಲ್ಲ ಮಗಮೂರ್ತಿ ಬುಡ್ಲ ಪತ್ತೇರ್ಪತಿನ ಪೂವರೆಡಾವಲ್ಲ ಪತ್ತೇರ್ಪತಿ ಪೂವರ್ಡೆ ಬುಡ್ಲ ಹೆಂಗನ ಮಾನವ ಮುಖ ಪರಿಪೂರ್ಣ. ಸ್ವಾಮಿ ಜುಮಾದಿ ಜುಮಾದಿ ಬಂಟ ರಾಮದೇವರಾಯನಲ್ಲಿಶ್ವರ ಲಕ್ಷ್ಮೀ ಅನಂತ ಪದ್ಮನಾಭ ದೇವರನ್ನು ಪಾದಕ್ಕೆ ತರತಗ್ಗಾದ ಸ್ಥಳಸುತ್ತಿನ ನಾಗದೇವರ ಸಂಸಾರದ ಮೂಲ ನಾಗದೇವತೆ ಲೋಕದ ಸ್ಥಳಸುತ್ತಿನ ಸರ್ವಸಾನ್ನಿಧ್ಯ ಕುಟುಂಬ ಒಂದು ಒರುವಾರುಡಿ ಗಗ್ಗಾತು ಕುಶಲತಂಡ ಇರುವಾಡು ಬಲಿಭೂತ ನರ್ತನ ಮೂಗು ನರ್ತನ ಅಗ್ನಿ ಅವತಾರ ನನ್ನ ಬರುದು ಸಂಸಾರ.
ಕನ್ನ ಸನ್ನೆ ಕೈಭಾಷೆಡು ಅಭಯನು ಕೊರ್ದು ಎಡತುಡು ಎರಡು ಸಾವಿರ ಬಲತು ಸಾವಿರ ಗಂಡಗಣಕಲಿ ರುಂಡೋಡು ಸದುಕಾರನು ಕೊರ್ದು ಮುತ್ತಾರ್ಮಡಿ ನಿನ್ನ ನಿಜ ರೂಪ ಸಂಸಾರ ತೋಜಿನಂಚಿನ ಪೊರ್ತು ಸ್ವಾಮಿ ಜುಮಾ ಜುಮಾದಿ ಬಂಟ ಅಳುದ್ದ ನಾಲೆ ಗೇಣುದ್ದ ಮೇರೆ ರುಂಡದ ಮಿತ್ತು ರುಂಡ ಏರೊಂದು ನಾಲ್ಕೈಟ ನಲ್ಪತ್ತೆರಡನೇ ವಜ್ರಾಯುಧನ ಬತ್ತೊಂದು ರಾಜ್ಯದ ಕಲಕು ಬದುಕಿರಂತ ಪೊರ್ತು ಸಂದರ್ಭ ವಿಷನಾಮೃತನ ಎಂಕಲೆ ಮದಿಪರೆ ಮಾನವರೇ ಅಸಾಧ್ಯ. ಆ ಪ್ರಕಾರ ಈ ಸಂಸಾರಕ್ಕೆ ಯಾವ ನಾಣ್ಯ ಕಾಲದ ಬುರ್ದ ಒಂದು ಅಲೆತಡೆ ಎಂಕಲೆ ಮಾನವರೇ ಮದಿಪರ ಅಸಾಧ್ಯ ಜುಮಾ ಜುಮಾದಿ ಬಂಟ. ನಾ ಪಾರ್ದಿಕ ಜಾಕಂಬ ಇರಾಯಿ ಕೊಂತಲದ ರಾಜ್ಯದ ಪೊರ್ಲುಡು ನಿನ್ನ ನಿಜರೂಪ ಪರಿಪೂರ್ಣ ಆವೇಶುಡು ಪೊರ್ಲುಡು.